ಅಷ್ಟೇ ಮಾತ್ರ ನಮ್ಗೆ ಒಳ್ಳೇದಾಗ್ಬಿಟ್ಟದೆ ಇವಾಗ.
ಒಳ್ಳೇದಾಗುತ್ತೆ. ಇವ್ರು ಬದುಕು ಬರ್ಬೇಕಾದ್ರೆ ದುರ್ಗಾ ಪರಮೇಶ್ವರನ ಕಾರಣ, ದುರ್ಗಾ ಪರಮೇಶ್ವರನ ಕಾರಣ ನಮಗೆ.
ಅಮ್ಮ ತಾಯಿನೇ ನಮ್ಗೆ ಒಳ್ಳೇದು ಮಾಡೋದು ಮಾತ್ರ. ನನಗೆ ಆಗದೆ ಎರಡು ದಿನ ಕನಸಲ್ಲಿ ಬಂದು ಮಾತಾಡೋದು ನನಗೆ.
ಇಲ್ಲ 50,000 ರೂಪಾಯಿ ಹಾಕ್ಬಿಟ್ಟಿನಿ, ಏನು ಆಗಲಿಲ್ಲ ಅಂದ್ರೆ ಏನೂ ಆಗಲ್ಲ.
ಆಮೇಲೆ ಬೆಡ್ ತೋರ್ಕೊಂಡು ಮಾತಾಡೋದು ಕಂಡೀಷನ್.
ನಂಬಿಕೆ ಮುಖ್ಯ, ನಂಬಿಕೆ ಯಾವ ನಂಬಿಕೆ ಮುಖ್ಯ. ಅರ್ಧ ಗಂಟೆ ಕೂತ್ಕೊಳ್ಳಿ ಕಲ್ ಬೆಂಚ್ ಮೇಲೆ, ಏನು ಕಾಯಿಲೆ ಇರಲ್ಲ, ನಿಮ್ದು ಇವತ್ತು ಉಳಿಕೊಂಡು ನಡಿಯಕ್ಕೆ ಆಯ್ತೈತಿಲ್ಲ.
ಅಯ್ಯೋ ನಮ್ಮನೆ ಇದ್ರು.
ಚೆನ್ನಾಗಿ ನಡ್ಕೊ ಬಂದೀನಿ ಇವಾಗ. ಗುರುಗಳು ನಿಮ್ ನೋಡ್ಬೇಕಂತ ಬಂದೆ, 5 ಸರಿ ಬಂದು 2 ಸರಿ ಈ ಸೇರ್ 3 ಸರಿ ಸಿಕ್ಕಿದ್ರಿ ನೀವು.
ಆಮೇಲೆ ನೀವು ಎರಡು ಸರಿ ಸಿಕ್ಕಿಲ್ಲ ನೀವು.
ಗುರುಗಳು ನಾನಲ್ಲ, ಒಳಗಡೆ ಕೂತಾರೆ ಇಬ್ರು ಗುರುಗಳು.
ಅಲ್ಲ ಗೊತ್ತು, ಇನ್ನೊಂದು ಕೋರಿಕೆ ಇದೆ, ಆಶೀರ್ವಾದ ಮಾಡಿ ಆಯ್ತದ ಅಂತ.
ಅಮ್ಮನಿಗೋಸ್ಕರನೇ, ಅಮ್ಮನೇ ನಮ್ಗೆ ಒಳ್ಳೇದು ಮಾಡೋದು ಮಾತ್ರ. ಅಷ್ಟೇ ಒಳ್ಳೇದು ಮಾಡೋದು ಅಮ್ಮ ಮಾತ್ರ ನಮ್ಗೆ.
ನೀವು ಕೊಟ್ಟಿದ್ದು ನಿಮಗೆ
ಹರ್ಸ್ಕೊಂಡಿದ್ದೀವಿ.
ಒಳ್ಳೇದಾಗಲಿ ಅಣ್ಣ.
ತಲೆ ಮುಟ್ಟಿನೂ ಒಳ್ಳೇದಾಗ ಮುಟ್ಟಿ ಆಯ್ತು ತಗೊಳ್ಳಿ, ಆಯ್ತು ಮುಟ್ಟಿ.
ಯಾಕೆ ಸ್ವಾಮಿ? ಅಲ್ಲ, 5 ವರ್ಷದಿಂದ ಬರ್ತೇವೆ ನಾವು, 1 ರೂಪಾಯಿ 1 ರೂಪಾಯಿ ನೀವು ನಮ್ಮ ಕೇಳಿಲ್ಲ.